ಪ್ರತಿ ಬಾರಿ ನೀವು ಹೆಡ್ ಫೋನ್ ಪರವಾಗಿ ನ್ಯಾಯದ ಪರವಾಗಿ ಕೊಡೋದಕ್ಕೆ ಮೊದಲು ಮೊದಲಾಗಿ ಹ್ಯಾಟ್ಸ್ಆರ್ ಇಟ್ಕೊಳ್ಳೋಣ ಭಾಳ ಭಾಳ ಆಯಿತು ನೀವು ನಿಮಗೂ ಮೆಸೇಜ್ ಮೇಲೆ ಈ ರೀತಿ ಶೇರ್ ಮಾಡ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನನಗೂ ಮೆಸೇಜ್ ಕೊಡ್ತೀವಿ ಅದ್ರ ಪರವಾಗಿ ನೀವು ಮೆಸೇಜ್ ಸ್ಕ್ರೀನ್ಶಾಟ್ ಹಾಕಿದ್ಮೇಲೆ ಬಹಳಷ್ಟು ಜನ ಹಾಕ್ತಾರೆ ನನಗೂ ಮೆಸೇಜ್ ಮೇಲೆ ಅದಾದ್ಮೇಲೆ ನಿಮ್ ಕೂಡ ಕೆಲವೊಬ್ರು ನಟರು ಆಗಿರೋ ಸೀರಿಯಲ್ ಆರ್ಟಿಸ್ಟ್ ಸೆಲೆಬ್ರಿಟೀಸ್ ಎಲ್ಲ ನಿಂತ್ಕೋತಾರೆ ಆಗ ಮ್ಯಾಮ್ ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ನೀವು ಹಾಕದ್ಮೇಲೆ ನಿಮ್ ಕೂಡ ನಿಂತ್ಕೊಂಡ್ರು ಆ್ಯಂಡ್ ಇನ್ನಷ್ಟು ಹೆಣ್ಮಕ್ಳು ಹಿಂಗಾಗಿದೆ ಅಂತ ಅವರೆಲ್ಲ ಸರ್ ಬಟ್ ಯಾರು ದರ್ಶನ್ ಒಳಗೋದ್ಮೇಲೆ ಇದು ಬಾರಿ ಒಬ್ಬರು ಕೂಡ ಮಾತಾಡಿರಲಿಲ್ಲ ಯಾರು ಹೊರ ಕೂಡ ಬಂದಿಲ್ಲ ನೀವೇ ಹೇಳಿದ್ರಿ ಈಗ ಕೆಲವೊಂದ್ಸರಿ ನ್ಯೂಸ್ ಚಾನಲ್ಗೆ ಬಯಬಿಟ್ಟು ಒಳಗಿರ್ತಾರೆ ಯಾಕೆ ಸುಮ್ಮನೆ ಕಾಂಟ್ರವರ್ಸಿ ತಗೊಳ ಕೂಡ ಒಳಗಾಗಿರ್ತಾರೆ ಬಟ್ ನೀವು ಹಾಕಿದ್ಮೇಲೆ ಬಹಳಷ್ಟು ಜನ ಹೊರಗು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ನಮಗಿಂತ ಮುಂಚೆ ಎಷ್ಟೊಂದು ಜನ ಚೆಕ್ ಮಾಡ್ಕೊಂಡಿರ್ಬೋದು ಬಟ್ ಯಾರು ಮಾತಾಡಿರಲಿಲ್ಲ ಸೊ ನಾನು ಶೇರ್ ಮಾಡ್ಕೊಂಡು ಅಂದಮೇಲೆ ಇನ್ನೊಬ್ರ ಶೇರ್ ಮಾಡ್ಕೋತಾರೆ ಅದಾದ್ಮೇಲೆ ಇನ್ನೊಬ್ರು ಬರುತ್ತೆ ಅಂಡ್ ನನಗೆ ಎಷ್ಟೊಂದು ಪಾಸ್ ಬರುತ್ತೆ ನಮಗೂ ಬಂದಿತ್ತು ಅಂತ ಸೊ ಹಾಗಾಗಿ ನನಗೆ ಖುಷಿ ಇದೆ ಅಟ್ ಲೀಸ್ಟ್ ಐ ಇನಿಷಿಯೇಟೆಡ್ ಸಮಥಿಂಗ್ ಅಂತ ಓಕೆ ಈ ಒಂದು ಘಟನೆ ಏನು ನಡೆದಿದೆ ನಾನು ಗೊತ್ತಿದ್ರೆ ತುಂಬಾ ಜನ ಬಹಳಷ್ಟು ರೀತಿಯಲ್ಲಿ ಚರ್ಚ್ ಮಾಡ್ರು ಅವ್ರ ಸೈ ಬಹಳಷ್ಟು ಬಹಳಷ್ಟು ರೀತಿಯಲ್ಲಿ ಹೆಂಗಂದ್ರೆ ದರ್ಶನ್ ಚೆನ್ನಾಗಿ ಈ ಮನುಷ್ಯ ಕೆಟ್ಟ ಮನುಷ್ಯ ಅನ್ನೋ ರೀತಿನೇ ಎಲ್ಲ ಹೇಳಕ್ ಸರ್ ಬಟ್ ನೀವು ಅವ್ರ ತರ ನಿಂತ್ಕೊಂಡು ನಾನು ನಿಂತ್ಕೊತೀನಿ ಅಂತ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಡ್ತೀರಾ ಯಾಕೆ ಅಂದ ಅವ್ರನ್ನ ನಿಂತ್ಕೋತೀನಿ ಅಂತ ಗೊತ್ತಿಲ್ಲ ಅಲ್ಲ ಮ್ಯಾಮ್ ಅಂದ್ರೆ ದರ್ಶನ್ ಸರ್ಗೆ ಸಪೋರ್ಟ್ ಮಾಡ್ತೀನಿ ನಾನು ಆ ವ್ಯಕ್ತಿಗೆ ಸಪೋರ್ಟ್ ಮಾಡ್ತೀನಿ ಬಿಕಾಸ್ ಯಾರು ಹೆಣ್ಮಕ್ಳಿಗೆ ಒಂದು ನಾವು ಸೋಷಲ್ ಮೀಡಿಯಾದಲ್ಲಿ ನೋಡ್ತೀವಿ ಎಷ್ಟು ವರ್ಸ್ಟ್ ಆಫ್ ಮೆಸೇಜಸ್ ಮಾಡಿದರೆ ಕಮೆಂಟ್ ಮಾಡ್ತಾರೆ ಅದ್ರ ಬಗ್ಗೆ ಯಾರೂ ನಿಂತ್ಕೊಳ್ಳಲ್ಲ ಅಂಡ್ ಪರ್ಸ್ನಲ್ ಆಗಿ ನನ್ನ ಫ್ರೆಂಡ್ ಕೂಡ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಯಾರೂ ಆ್ಯಕ್ಷನ್ ತಗೊಳಿಲ್ಲ ಇಂಥ ಒಂದು ನ್ಯೂಸ್ ಬಗ್ಗೆ ನೀವು ಹೇಳ್ತೀವಿ ಯಾಕೆ ಜನ ನಾರ್ಮಲ್ ಪೀಪಲ್ ಆಗಿ ಹೆಣ್ಣು ಮಕ್ಕಳು ನಾರ್ಮಲ್ ಆಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಯಾಕೆ ಆಕ್ಷನ್ ತಗೊಳ್ಳೆ ಸೆಲೆಬ್ರಿಟಿ ಅಂದರೆ ಮಾತ್ರ ಯಾಕೆ ವಾಯ್ಸ್ ರೈಸ್ ಮಾಡ್ತಾರೆ ಎಲ್ಲ ರೀತಿ ಆಕ್ಷನ್ ಮ್ಯಾಮ್ ಸೆಲೆಬ್ರಿಟಿಸ್ಗೂ ತೊಗೊಳಲ್ಲ ಮೇಡಮ್ ಸೈಬರ್ ಕಂಪ್ಲೇಂಟ್ ತುಂಬಾ ವೀಕ್ ಇದೆ ನಾನು ಮಾರ್ಚ್ಲಿ ಒಂದು ಎಫ್ ಐ ಆರ್ ಹಾಕಿದ್ದೀನಿ ಒಂದು ಫೀಮೇಲ್ ಮೇಲೆ ಶಿ ವಾಸ್ ಟಾರ್ಗೆಟಿಂಗ್ ಮೈ ಪರ್ಸನಲ್ ಇಶ್ಯೂಸ್ ಇನ್ ಕಮೆಂಟ್ ಸೆಕ್ಷನ್ ಪ್ಯಾರಾಗ್ರಾಫ್ ಬಿಟ್ಟರೆ ಸರ್ ಒನ್ ಲೈನ್ ಎರಡು ಲೈನ್ ಓಕೆ ಪ್ಯಾರಾಗ್ರಾಫ್ ಬಿಟ್ಟರೆ ನಮ್ಮ ಜೀವನದ ಬಗ್ಗೆ ಬರೀತಾರೆ ಕಮೆಂಟ್ ಸೆಕ್ಷನ್ ಅಂದರೆ ಏನು ಅಷ್ಟು ಫ್ರೀ ಇದಾರೆ ಆ್ಯಂಡ್ ಅವರ ರಿಯಲ್ ಅಕೌಂಟು ಆ ಲೇಡಿಗೆ ಮದುವೆ ಆಗಿದೆ ಇದ್ದಾರೆ ಬಟ್ ಏನೂ ಒಂದು ಆ್ಯಕ್ಷನ್ ಆಗಲಿಲ್ಲ ಸರ್ ಈ ಮುಂಚೆ ಕೊರೋನಾ ಟೈಮಲ್ಲೂ ಅಷ್ಟೇ ಇಪ್ಪತ್ತೈದು ಜನ ಕ್ರಿಯೇಟರ್ಸು ಕಂಪ್ಲೇಂಟ್ ಕೊಟ್ಟಿದ್ದೀವಿ ರಿಟರ್ನ್ ಕಂಪ್ಲೇಂಟ್ ವಿತ್ ಪ್ರೂಫು ಬಟ್ ಏನೂ ಆ್ಯಕ್ಷನ್ ಆಗಿಲ್ಲ ಸರ್ ಆ್ಯಂಡ್ ಈ ಜನ ಅವ್ರು ಕೆಟ್ಟವ್ರು ಇವ್ರು ಕೆಟ್ಟವರು ಅನ್ಕೊಳ್ಳೋದಕ್ಕಿಂತ ಎಲ್ಲ ಒಂದು ವೀಡಿಯೋಸ್ಗಳನ್ನ ನೋಡೋದನ್ನ ಬಿಟ್ಬಿಟ್ಟು ಅವ್ರ ಕೆಲಸ ಮಾಡ್ಕೊಂಡು ಹೋದ್ರೆ ದಿನ ಬೆಳಿಗ್ಗೆ ಆದರೆ ಅವ್ರಿಗೆ ಏನು ಕೆಲಸ ಇರುತ್ತೆ ಸ್ನಾನ ಮಾಡೋದು ನೆಕ್ಸ್ಟ್ ಕೆಲಸಕ್ಕೆ ಹೋಗೋದು ಮತ್ತೆ ಮನೆ ಬಾಡಿಗೆ ಕಟ್ಟೋದು ಮನೆ ಮನೆಗೆ ರೇಷನ್ ಇದೆಲ್ಲ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಕೇಸು ಅನುಪಾಡೋದು ಬೇರೆಯವ್ರು ಯಾರು ದೈಕ ಮಾಡ್ತಾರೆ ಅದು ಪ್ರೊಸೀಡ್ ಆಗುತ್ತೆ ಕೊನೆಗೆ ನಮಗೊಂದು ಕನ್ಕ್ಲೂಷನ್ ಸಿಕ್ಕೇ ಸಿಗುತ್ತಲ್ಲ ಅದ್ರ ಮಧ್ಯೆ ನಾವು ಏನಕ್ಕೆ ಸರ್ ಜಾಸ್ತಿ ಅದನ್ನು ಹೈಪ್ ಮಾಡಬೇಕು ಅಥವಾ ಇನ್ನೊಬ್ರನ್ನ ಬೇರೆ ರೀತಿ ಟ್ರೈ ಮಾಡಿ ಕೆಟ್ಟವ್ರನ್ನ ಮಾಡಿಸ್ಬೇಕು ಅಷ್ಟೇ ಬಟ್ ಇದು ನನಗೆ ಬಂದಿರೋದ್ರಿಂದ ನಾನು ನನ್ನ ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡು ಇನ್ಫ್ಯಾಕ್ಟ್ ಎಷ್ಟೊಂದು ಜನ ನೀವುಗಳನ್ನು ಬಯಸ್ ಕೇಳಿದರೆ ಫೋನ್ ಮಾಡಿ ನಾನು ಕೊಡೋಲ್ಲ ಅಂತಾನೆ ಹೇಳ್ತೀನಿ ಆದ್ರೆ ಈಗ ಒಂದು ಈ ಒಂದು ಇವೆಂಟ್ ಬಂದಾಗ ನಾನು ಮಾತಾಡಲೇಬೇಕಾಗುತ್ತೆ ನೀವು ಕೇಳಿದಾಗ ಇಲ್ಲ ಅಂತ ಹೇಳೋದಿಲ್ಲ ಸೊ ಹಂಗಾಗಿ ಹೇಳ್ತೀನಿ ಈ ಒಂದು ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟ್ ಇರೋದು ಸತ್ಯ ಅಂಡ್ ಇವಾಗ ಏನಕ್ಕೆ ಬಂದೆ ಅಂತಂದ್ರೆ ಈ ಒಂದು ಅಕೌಂಟ್ ಆ ಹೆಸರಲ್ಲಿ ಇತ್ತು ಅಂತ ನನಗೆ ಇವಾಗ ಗೊತ್ತಾಗಿತ್ತು ಅಂಡ್ ಆ ವ್ಯಕ್ತಿ ಅಕೌಂಟ್ ಇದೆ ಅಂತ ದ ಹಿಂದೂ ಪೇಪರ್ ಪಬ್ಲಿಷ್ ಮಾಡಿರೋದು ಇದರಲ್ಲಿ ಯಾವುದೇ ರೀತಿಯ ಪಬ್ಲಿಸಿಟಿ ಗಿಮಿಕ್ಸ್ ಇಲ್ಲ ಆ್ಯಂಡ್ ಪಬ್ಲಿಸಿಟಿ ಗಿಮಿಕ್ಸ್ ನಾನು ಈ ತರ ಮಾಡಲ್ಲ ನಂಗೆ ಅವಶ್ಯಕತೆಯೂ ಇಲ್ಲ ಪಬ್ಲಿಸಿಟಿ ಗಿಮಿಕ್ಸ್ ಮಾಡೋಂಗಿದ್ರೆ ಬಿಗಿನಿ ಹಾಕೊಂಡು ಎಲ್ಲ ರೀಲ್ಸು ಮಾಡಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಮಾಡ್ಕೊತಾ ಇದ್ದೆ ನಾನು ಸ್ಕಿನ್ ಶೋ ಮಾಡಿಬಿಟ್ಟು ಆ ಥರ ಅಲ್ಲ ಆ ಕೆಟಗರಿ ಸೇರ್ತ ಹುಡುಗಿ ಎಲ್ಲ ನಾನು ಸೊ ನೀವು ಒಂದು ವ್ಯಕ್ತಿ ವಿಡಿಯೋ ನೋಡಿದಾಗ ಆ ವ್ಯಕ್ತಿ ಯಾರು ಏನು ವ್ಯಕ್ತಿತ್ವ ಗೊತ್ತಿಲ್ಲದೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಡಿಬೇಟ್ ಮಾಡೋದಕ್ಕೆ ಬರಬೇಡಿ ಏನಾದರೂ ಆದರೆ ಒಬ್ಬರನ್ನ ಸ್ಮೈಲ್ ತರ್ಸಕ್ಕಾಗತ್ತ ಅವರ ಮುಖದಲ್ಲಿ ಅಥವಾ ಒಳ್ಳೇದನ್ನ ಹೇಳಕ್ಕಾಗತ್ತಾ ಹೇಳಿ ನಾಳೆ ಬೆಳಗ್ಗೆ ನೀವು ನಾನು ಹಾಸ್ಗೆ ಮೇಲಿಂದ ಎದ್ದೇಳ್ತೀವ ಇಲ್ವಾ ಗ್ಯಾರಂಟಿ ಇದೆಯಾ ಇಟ್ ಇಸ್ ಸೋ ಅನ್ಪ್ರಡಿಕ್ಟೇಬಲ್ ರೈಟ್ ಆ ಮಧ್ಯೆ ಈ ಒಂದು ಹೇಟ್ ಯಾಕೆ ಈ ಒಂದು ಡಿಬೇಟ್ ಯಾಕೆ ಈ ಒಂದು ಡಿಸ್ಕಶನ್ ಯಾಕೆ ಅಷ್ಟು ಈಗ ಸೋಷಿಯಲ್ ಮೀಡಿಯಾ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾರೆ ಬಹಳಷ್ಟು ವಿಚಾರಗಳಲ್ಲಿ ಅವರು ಏನೇ ಮಾಡೋ ಅವ್ರನ್ನ ಸ್ಟ್ರೋಲ್ ಮಾಡಿ ಪ್ರತಿಯೊಂದು ಮಾಡ್ತಾರೆ ಇದಕ್ಕೆ ಐ ಮೀನ್ ಇನ್ ಕಮೆಂಟ್ಗಳಿಂದ ಬಹಳಷ್ಟು ಸೂಸೈಡ್ ಮಾಡ್ತಾರೆ ಎಷ್ಟೊಂದು ಘಟನೆಗಳು ನಡೆಸಿದೆ ಅದಕ್ಕೆ ಅಂತ್ಯನೇ ಇಲ್ವಾ ಅಂತ್ಯ ಆಗಬೇಕು ಮ್ಯಾಮ್ ಇವಾಗ ಯಾರಾದರೂ ಒಬ್ರು ಕಮೆಂಟ್ ಮಾಡೋರಿಗೆ ನೆಗೆಟಿವ್ ಆಗಿ ಮಾತಾಡೋರಿಗೆ ಫಿಲ್ತಿ ಲ್ಯಾಂಗ್ವೇಜಸ್ಗಳು ಬಳ್ ಬಳಸಿ ಕಮೆಂಟ್ ಮಾಡೋರಿಗೆ ಪ್ರೈವೇಟ್ ಪಾರ್ಟ್ಸ್ಗಳ ಬಗ್ಗೆ ಮಾತಾಡೋರಿಗೆ ನ್ಯೂಡಿಟಿನ ಸೆಂಡ್ ಮಾಡೋರಿಗೆ ಒಂದಷ್ಟು ದಿನ ಜೈಲ್ ಅಂತ ಆದರೆ ಆ ಒಂದು ವೀಡಿಯೋ ವೈರಲ್ ಆದರೆ ಈ ಒಂದು ಪ್ರಾಬ್ಲಮ್ಸು ಇದಾಗುತ್ತೆ ಆ್ಯಂಡ್ ನನಗೇನು ಆಸೆ ಅಂತಂದರೆ ಎಲ್ಲ ಅಕೌಂಟ್ಗಳಿಗೂ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್ ಕನೆಕ್ಟ್ ಆದರೆ ಯಾರೋ ಒಬ್ಬರು ಕೂಡ ಫೇಕ್ ಅಕೌಂಟ್ ನಮಗೆ ಗೊತ್ತಾಗೋದು ಬೇಡ ಅವ್ರ ಆಧಾರ್ ನಂಬರು ಅಟ್ಲೀಸ್ಟ್ ಸ್ಟೇಷನ್ ಗೊತ್ತಾಗೋ ಥರ ಇದ್ರೆ ಬೆಸ್ಟ್ ಸರಿ ಈ ರೀತಿಯ ಒಂದು ಫೇಕ್ ಅಕೌಂಟ್ಸ್ಗಳು ಕಮ್ಮಿ ಆಗುತ್ತೆ ದರ್ಶನ್ ಸರ್ ಬಗ್ಗೆ ನಿಮ್ಮ ಒಂದು ಐ ಮೀನ್ ಈ ವಿಷಯದ ಬಗ್ಗೆ ಅಂದ್ರೆ ದರ್ಶನ್ ಸರ್ ಆಸ್ ಅ ಪರ್ಸನ್ ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್ ಅಂಡ್ ಈ ಒಂದು ಘಟನೆ ಈಗ ಅದಕ್ಕೆ ಮುಂಚೆ ನಿಮ್ಗೆ ದರ್ಶನ್ ಸರ್ ಪರಿಚಯ ಇದೆ ಆ ವ್ಯಕ್ತಿ ಏನಂತಿದೆ ಅವ್ರ ಸಿನಿಮಾಗಳು ಕೂಡ ನಿಮ್ಗೆ ಗೊತ್ತಿದೆ ಅವ್ರ ಬಗ್ಗೆ ಒಂದು ಪರ್ಸನಲ್ ಒಪಿನಿಯನ್ ಆಗಿದೆ ಬಟ್ ಮಾಡಿರ್ತಾರೋ ಇಲ್ವೋ ನಮಗ್ ಗೊತ್ತಿಲ್ಲ ಕಾನೂನು ಅಂತ ಹೇಳಿದಾಗ ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್ ಅವ್ರ ಬಗ್ಗೆ ಮ್ಯಾಮ್ ನನ್ನ ಪರ್ಸನಲ್ ಒಪಿನಿಯನ್ ಈ ರೀತಿಯ ಒಂದು ಕೃತ್ಯ ಮಾಡುವಂತ ವ್ಯಕ್ತಿ ಅಲ್ಲ ಬಟ್ ಏನೋ ಒಂದು ನೇರವಾಗಿ ನೇರವಾಗಿ ತುಂಬ ನೇರವಾಗಿ ಮಾತಾಡ್ತಾರೆ ಆ್ಯಂಡ್ ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ ಅವರಾಗೆ ಅವರು ಯಾವುದೇ ಒಂದು ಇಂಟರ್ವ್ಯೂಸ್ಗಳಿಗಾಗಲಿ ಅಥವಾ ರಿಯಾಲಿಟಿ ಶೋಸ್ಗಳಿಗಾಗಲಿ ಹೋಗಲ್ಲ ನಾನು ಮಾಡ್ತೀನಿ ಅಥವಾ ಮಾಡ್ತೀನಿ ಅಂತ ಅವರ ಸಿನಿಮಾ ಏನಾಯಿತು ಅವ್ರ ಸಿನ್ಮಾ ಪ್ರಚಾರ ಏನಾಯಿತು ಅಷ್ಟಕ್ಕೆ ಇರ್ತಾರೆ ಆ್ಯಂಡ್ ಆದಷ್ಟು ಅವ್ರು ಕೈಯಲ್ಲಾದಷ್ಟು ಎಷ್ಟು ಸಹಾಯ ಮಾಡ್ಬೋದು ಮಾಡ್ತಾರೆ ನೀವು ಇವಾಗ ನೋಡ್ತಿದ್ರೆ ಎಷ್ಟೊಂದು ವೀಡಿಯೋ ವಿಡಿಯೋಸ್ಗಳು ಅರ್ಧಾಡ್ತಿದೆ ಎಷ್ಟು ಜನ ಇಷ್ಟಪಡ್ತಾಯಿದ್ದಾರೆ ಅವರು ಮ್ಯಂಡ್ ಎಷ್ಟು ಸಹಾಯ ಮಾಡಿದ್ದಾರೆ ಎಲ್ರಿಗೂ ಸೊ ನನಗನ್ಸುತ್ತೆ ಪರ್ಸ್ನಲಿ ಅವ್ರು ಈ ಒಂದು ಕೃತಿಯನ್ನು ಮಾಡಿರಲ್ಲ ಐ ವಿಶ್ ದಟ್ ಈ ಶುಡ್ ಕಮ್ ಬ್ಯಾಕ್ ಕ್ಲೀನ್ ಆ್ಯಂಡ್ ಆಲ್ಸೋ ನನಗೆ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ನೋಡಬೇಕು ಆ್ಯಂಡ್ ಮತ್ತೆ ಒಂದು ದೊಡ್ಡ ಹಿಟ್ ಕೊಡಬೇಕು ಅನಿಸುತ್ತೆ ಇನ್ನೊಂದು ಆಸೆ ಏನಿದೆ ಅಂತಂದರೆ ಅವರು ಕ್ಲೀನಾಗಿ ಬಂದ ಮೇಲೆ ಪೊಲಿಟಿಕ್ಸ್ಗೆ ಏನಾದರೂ ಹೋಗಿ ಸಿ ಎಮ್ ಆದರೆ ಈ ರೇಪ್ ಮಾಡೋರು ಮತ್ತು ಕೆಟ್ಟದಾಗಿ ಹೆಣ್ಮಕ್ಳ ಜೊತೆ ವರ್ಕ್ಸೋರ್ಗಿಲ್ಲ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋತಾರೆ ಅಂತ ಅನ್ಕೋತೀನಿ ಐ ವಿಶ್ ಇನ್ ಇನ್ ದಟ್ ಪ್ಲೇಸ್ ವೈ ಬಿಕಾಸ್ ಈ ರೀತಿಯ ವ್ಯಕ್ತಿಗಳು ಅಂಥ ಅಂಥ ಒಂದು ಪ್ಲೇಸಲ್ಲಿದ್ದರೆ ಖುಷಿಯಾಗತ್ತೆ ನನಗೆ ಇಷ್ಟ ಅಂದರೆ ದರ್ಶನ್ ಸರ್ ಆಚೆ ಬರೋದು ನನಗೆ ಇಷ್ಟ ಇದೆ ಅವ್ರ ಮುಖದಲ್ಲಿ ಆದಷ್ಟು ಬೇಗ ಸ್ಮೈಲ್ ನೋಡಬೇಕು ಆ್ಯಂಡ್ ತುಂಬಾ ಹಿಟ್ ಹಿಟ್ ಸಿನಿಮಾಗಳನ್ನ ನೋಡಬೇಕು ನಿಮ್ದು ಓಕೆ ಮ್ಯಾಮ್ ಅಂದರೆ ದರ್ಶನ್ ಸರ್ ಏನೀಗ ಈಗ ಒಂದು ಘಟನೆ ಆಗಲಿ ಇದ್ರ ಬಗ್ಗೆ ಬಹಳಷ್ಟು ಹೆಣ್ಮಕ್ಳು ಖುಷಿ ಪಡ್ತಾರೆ ಅದು ಈ ಹಿಂಗ್ ಹಿಂಗೆ ಮಾಡಿರೋರಿಗೆ ನಾವನ್ನು ಮನೇಲಿ ಕುತ್ಕೊಂಡು ಏನು ಪೊಲೀಸ್ ಪೊಲೀಸರು ಕೂಡ ಏನು ಮಾಡೋಕ್ಕಲ್ಲ ಬಟ್ ದರ್ಶನ್ ಸರ್ ಏನೋ ಒಂದು ಐ ವೀನ್ ಪಾಠ ಕಲ್ಸಕ್ ಹೋದ್ರೆ ಬಟ್ ಏನೋ ಒಂದು ರೀತಿಯಲ್ಲಿ ಆಗಿದೆ ಅಂತ ಮ್ಯಾಮ್ ಇಲ್ಲ ಅವರು ಏನೋ ಇದನ್ನ ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ ಅಥವಾ ಏನೋ ಮಾಡೋಕ್ಕೋಗ ಏನೋ ಆಗಿರ್ಬೋದು ಅಲ್ವಾ ಇದು ಏನಾಗಿದೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ ಸೊ ಇದೆಲ್ಲ ಯಾರು ಗೊತ್ತಿರುತ್ತೆ ಅಂತಂದರೆ ಪೊಲೀಸ್ ಪೊಲೀಸ್ ಅವರು ಏನು ತನಿಖೆ ಮಾಡ್ತಿದ್ದಾರೆ ಅವ್ರಿಗೂ ಗೊತ್ತಾಗುತ್ತೆ ಆ್ಯಂಡ್ ಸಾಕ್ಷಿ ಆಧಾರಗಳ ಮೇಲೆ ಅವರು ಎಲ್ಲದನ್ನು ತೂಕ ಮಾಡ್ತಾರೆ ಸೊ ಅಲ್ಲಿವರೆಗೆ ನಾವು ಇದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ ದರ್ಶನ್ ಸರ್ ಇದನ್ನ ಮಾಡಿದರೆ ಅದಕ್ಕೆ ಖುಷಿ ಆಯಿತು ಇಲ್ಲ ಇಲ್ಲ ಅವ್ರು ಮಾಡಿದರೆ ಅಂತಾನೆ ಅವ್ನು ಹೇಳ್ತಿಲ್ಲ ಮಾಡಿಲ್ಲ ಅಂತಲೂ ಹೇಳ್ತಿಲ್ಲ ಇದು ತನಿಖೆ ಇದೆ ನಾವು ಅದ್ರ ಬಗ್ಗೆ ಡಿಸ್ಕಶನ್ ಮಾಡೋಕ್ಕಾಗಲ್ಲ ಆದರೆ ಕೋಪ ಅಂತೂ ಮಾಡ್ಕೊಂಡಿದಾರಲ್ವಾ ಮೆಸೇಜಸ್ ಬಂದಿದ್ದಕ್ಕೆ ಸೊ ಆ ರೀತಿಯ ಒಂದು ಒಂದು ಸ್ಟ್ರಿಕ್ಟ್ ಆಕ್ಷನ್ ಬರಬೇಕು ನಮ್ಮ ಕಾನೂನಲ್ಲೂ ಅಂತ ನನಗೆ ಇಷ್ಟ ದರ್ಶನ್ ಸರ್ಟಿಕ್ಸ್ಗೆ ಎಸ್ ಮ್ಯಾಮ್ ನನಗೇನು ಅನ್ಸುತ್ತೆ ಅಂದ್ರೆ ಅವ್ರು ಹೊರಗೆ ಬಂದ ಮೇಲೆ ತುಂಬಾ ಡಿಫ್ರೆಂಟ್ ಆಗಿರೋ ವ್ಯಕ್ತಿ ಆಗ್ತಾರೆ ಅಂಡ್ ತುಂಬಾ ಅವ್ರು ಕಲಿತಾರೆ ಈಗ ಆಲ್ ಆಲ್ರೆಡಿ ಅವ್ರು ಕಲಿತಾ ಇರ್ತಾರೆ ಇಷ್ಟೊಂದು ಐ ಕಡೆ ದರ್ಶನ್ ಸರ್ ಒಂದು ಕಡೆ ಪವಿತ್ರ ಪರಿಚಯ ಮ್ಯಾಮ್ ಪರಿಚಯ ಅಂತಂದ್ರೆ ಆನ್ಲೈನ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟೇ ಪರಿಚಯ ಹೊರತು ಇನ್ನು ಅವ್ರಿಗೆ ಪರಿಚಯ ಇರುವಂಥವ್ರು ಎಷ್ಟೊಂದು ನನಗೆ ಫ್ರೆಂಡ್ಸ್ ಇದ್ದಾರೆ ನಾನು ಮಂದಿ ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಯಾರೂ ನಾನು ಸಪೋರ್ಟ್ ಮಾಡ್ತಿಲ್ಲ ಆದರೆ ಒಂದು ಹೆಣ್ಮಗಳು ಅವರೂ ಕೂಡ ಯಾರ್ದೋ ಹೆಣ್ಮಗಳು ಸೊ ನೀವು ಕಮೆಂಟ್ ಸೆಕ್ಷನ್ಗಳಲ್ಲಿ ಅವರ ಒಂದು ಮಗಳ ವಿಡಿಯೋಗೆ ನೀನು ನಿಮ್ಮ ಅಮ್ಮನ ಥರಾನೇ ಸೂಳೆ ಅಂತ ಹಾಕೋದಾಗ್ಲಿ ಅಥವಾ ಅವರ ಅಪ್ಪ ಅಮ್ಮ ಅವ್ರ ಸಾರಿ ಇದನ್ನು ಬೀಫ್ ಮಾಡಿದ್ವಿ ಅವರ ಅಪ್ಪ ಅಮ್ಮ ಅವ್ರನ್ನ ವಿಸಿಟ್ ಮಾಡಕ್ಕೆ ಹೋದಾಗ ನಾವು ಗುಂಡಿ ಫ್ಯಾಮ್ಲಿನ ಸುಟ್ಟು ಹಾಕಬೇಕು ಅಂತ ನಿಮ್ಮ ದ್ವೇಷನ ತೋರಿಸೋದಾಗಿ ಎಲ್ಲವೂ ನನಗೆ ಅರ್ಥ ನನಗೆ ನನಗೆ ಅರ್ಥ ಆಗುತ್ತೆ ನಿಮಗೆ ಆ ಒಂದು ಏನು ಅನ್ಯಾಯ ಆಗಿದೆ ಅದ್ರ ಬಗ್ಗೆ ನಿಮ್ಗೆ ಕೋಪ ಇದೆ ಅಂತ ನನಗೆ ಅರ್ಥ ಆಗುತ್ತೆ ಆದರೆ ಎಲ್ಲರೂ ಹೆಣ್ಮಕ್ಳೇ ಇಲ್ಲಿ ಇವಾಗ ಅವ್ರ ಮಗಳು ಏನು ಮಾಡಿದಾಳೆ ಈ ಒಂದು ಇಶ್ಯೂ ಆ್ಯಂಡ್ ಶಿ ಈಸ್ ಫಿಫ್ಟೀನ್ ಇಯರ್ಸ್ ಓಲ್ಡ್ ಪ್ಲೀಸ್ ಬಿ ಸೆನ್ಸಿಬಲ್ ಅಲ್ವಾ ಇವಾಗ ನಿಮ್ಮನ್ನೇ ಹೆಣ್ಮಕ್ಳೇ ಇಂಥ ಒಂದು ಸ್ಥಿತಿಯಲ್ಲಿ ಸಿಗಾಕೊಂಡಿದ್ದಾಳೆ ಹಾಗೆ ನೀವೇ ಯಾವುದೋ ಒಂದು ಸ್ಥಿತಿಯಲ್ಲಿ ಸಿಗಾಕೊಂಡಿರ್ತೀರ ಅವಾಗ ನಿಮ್ಮೇ ಹೆಣ್ಮಕ್ಳಿಗೆ ಯಾರಾದರೂ ಅಕ್ಕಪಕ್ಕವ್ರು ಬೈದರೂ ನಿಮ್ಗೆ ನೋವಾಗುತ್ತಲ್ವ ಸೊ ಹಾಗಾಗಿ ಮಕ್ಳುಗಳಿಗೆ ಆ್ಯಂಡ್ ಈಸ್ ಆಲ್ಸೋ ಓಲ್ಡ್ ಅವ್ರುಗಳಿಗೆ ಇವಾಗ ನೋಡಿ ಅವರು ಸ್ಕೂಲ್ಗೆ ಹೋಗ್ತಾರೆ ಸುತ್ತಮುತ್ತ ಇದನ್ನೇ ಮಾತಾಡಿರ್ತಾರೆ ಅವು ಎಳೆ ಏನಾದ್ರು ಮಾಡ್ಕೊಂಡು ಆಮೇಲೆ ಎಷ್ಟೊಂದು ಕ್ರಿಯೇಟ್ ಮಾಡ್ತಿದ್ದೀರಾ ಇವರು ದುಡ್ಡು ಹೋಗಿ ಹಿಂಗ್ ಮಾಡ್ತಿದಾರೆ ಹಂಗ್ ಇದು ಮಾಡ್ತಿದಾರೆ ಇವ್ರು ಹಿಂಗಿದ್ರು ಹಿಂಗಾಗಿ ಬಿಡ್ರಿ ನೋಡಿ ಗೊತ್ತಿದೆ ಸರ್ ನೀವು ನೋಡೋಕ್ ಹೋಗಿದಿರಾ ಸರ್ ಯಾವ ಹೆಣ್ಮಕ್ಳ ಬಗ್ಗೆ ಫಾಲ್ಸ್ ನ್ಯೂಸ್ ಇದು ಸ್ಪ್ರೆಡ್ ಮಾಡೋದು ತುಂಬ ತಪ್ಪಿದೆ ಸರ್ ಅವರು ಯಾರೋ ಹೆಣ್ಮಕ್ಳೇನ ಅಲ್ವಾ ಅವ್ರು ನೀವು ನೀವು ಅವ್ರನ್ನ ಪ್ರಶ್ನೆ ಮಾಡ್ತೀರಾ ಬಟ್ ಇಲ್ಲಿ ಯಾರು ಯಾರು ಗಂಡಸಿನಗಳನ್ನ ಸೀಮೆಗಳನ್ನ ಪ್ರಶ್ನೆ ಮಾಡಲ್ಲ ಎಲ್ಲರೂ ಎಲ್ಲ ಒಂದು ತಪ್ಪಿಗೂ ಎಲ್ಲ ಒಂದು ಇನ್ಸಿಡೆಂಟ್ಗೂ ಹೆಣ್ಮಕ್ಳಿಗೆ ಬ್ಲೇಮ್ ಆಗ್ತಾರೆ ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ ಸೊ ಜಸ್ಟ್ ಆಫ್ ದಟ್ ಕಮೆಂಟ್ ಸೆಕ್ಷನ್ ಅಲ್ಲಿ ಇನ್ನೊಂದರ